ಸರ್ ನಮಸ್ತೆ.
ಹೇಳಿ ಸರ್, ಏನು ಸಮಾಚಾರ?
ಈ ಬಾರಿ ಯಾರಿಗೆ ಓಟ್ ಹಾಕ್ಬೇಕು ಅಂತಿದ್ರೆ, ಯಾಕೆ ಹಾಕ್ಬೇಕು ಅಂತಿದ್ರೆ?
ನೋಡಿ ಸರ್, ಇದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲ, ವಿಧಾನಸಭಾ ಎಲೆಕ್ಷನ್ ಅಲ್ಲ, ಇದು ದೇಶದ ಎಲೆಕ್ಷನ್, ರಾಷ್ಟ್ರ ನಿರ್ಮಾಣಕ್ಕೆ, ನಮ್ಮ ಮಕ್ಕಳ ಭವಿಷ್ಯದ ಎಲೆಕ್ಷನ್. ಅದಕ್ಕೋಸ್ಕರ ನಾವು ಯಾರಲ್ಲಿ ಸಮರ್ಥ ನಾಯಕರಿದ್ದಾರೋ, ಯಾರಲ್ಲಿ ದಿಟ್ಟ ನಿರ್ಧಾರ ತಗೊಂಥ ನಾಯಕರಿದ್ದಾರೋ, ಯಾರು ದೂರದೃಷ್ಟಿ ಇರೋ ನಾಯಕರಿದ್ದಾರೋ, ಯಾರು ಜಾತಿ ತುಷ್ಟೀಕರಣ ಮಾಡೋದಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ನಾಯಕರಿಗೆ ಹಾಕೋದು ಸರ್. ನೋಡ್ರಿ, ದೇಶದ ಪ್ರಧಾನಿ ಆಗ್ಬೇಕಂದ್ರೆ ಒಂದು ದಮ್ ಬೇಕು, ತಾಕತ್ ಬೇಕು. GST ಥರ ತಾಕತ್ ಯಾರಿಗಿತ್ರಿ? ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್ ಮಾಡೋ ತಾಕತ್ ಯಾರಿಗಿತ್ತು? ನೋಟ್ ಬ್ಯಾನ್ ಮಾಡೋ ತಾಕತ್ ಯಾರಿಗಿತ್ತು? ಆರ್ಟಿಕಲ್ 370 ಕಿತ್ತು ಕಾಶ್ಮೀರ ನಮ್ಮ ಇಂಡಿಯಾ ಕೂಡಿಸಿ ನಿಜವಾದ ಭಾರತ್ ಜೋಡೋ ಯಾತ್ರೆ ಮಾಡೋ ತಾಕತ್ ಯಾರಿಗಿತ್ತು ರೀ? ಆಮೇಲೆ ಎಲ್ಲರೂ ಮರ್ತಿದ್ದೀವಿ, ಕೋವಿಡ್ ಟೈಮಲ್ಲಿ 200 ಕೋಟಿ ವ್ಯಾಕ್ಸಿನ್ ಸ್ವದೇಶಿ ನಿರ್ಮಿತ ಮಾಡಿ 30 ಕೋಟಿ ವ್ಯಾಕ್ಸಿನ್ ಆಚೆ ರಫ್ತು ಮಾಡಿದ್ದಾರೆ ಅಂತ ತಾಕತ್ ಯಾರಿಗಿದೆ ರೀ? ಆಮೇಲೆ ಮೊನ್ನೆ ಚಂದ್ರಯಾನ ಆಯಿತು, ನಮ್ಮದು ಫಸ್ಟ್ ಸೆಟಲೈಟ್ ಸೌತ್ ಪೋಲ್ ಇಳಿದಿದ್ದು. ಆ ಥರ ತಾಕತ್ ಯಾರಿಗಿದೆ ರೀ? ಅಂತ ತಾಕತ್ ಬೇಕು. ಈಗ ನೋಡಿ, ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ ರಾಹುಲ್ ಗಾಂಧಿ ಪ್ರಧಾನಿ ಆದರೆ, ಮಮತಾ ಬ್ಯಾನರ್ಜಿ ಹೋಮ್ ಮಿನಿಸ್ಟರ್ ಆಗ್ಬಿಟ್ಟು, ಅಖಿಲೇಶ್ ಯಾದವ್ ಏನಾದರೂ ಡಿಫೆನ್ಸ್ ಮಿನಿಸ್ಟರ್ ಆಗ್ಬಿಟ್ರೆ ನಾವು ಇರೋಕ್ಕಾಗುತ್ತೆ ಇಲ್ಲಿ? ನಮ್ಮ ಮಕ್ಕಳು ಇರೋಕ್ಕಾಗುತ್ತೆ ಇಲ್ಲಿ? ಸೊ ನಮಗೆ ಬೇಕಾಗಿರೋದು ಮೋದಿ ಟೀಮ್. ನೋಡಿ, ಎಂತೆಂತ ಇದ್ರು ಮೋದಿ ಟೀಮಲ್ಲಿ. ಜೇಮ್ಸ್ ಬಾಂಡ್ 007 ಯಾರು ಹೇಳಿ? Ajit Doval, national security adviser. ಮತ್ತೆ ಯಾರು? ಜೈಶಂಕರ್ ಮಹಾತಾಂತ್ರಿಕ. ಮತ್ತು ನಮ್ಮ ನಿತಿನ್ ಗಡ್ಕರಿ ಅವರು ಡೈಲಿ 28 ಕಿಲೋಮೀಟರ್ ರೋಡ್ ಮಾಡ್ತಾನೆ ಅವರು, ಬಿಟ್ಟು ನಮ್ಮ ಮನೆ ಮೇಲೆ ರೋಡ್ ಹಾಕ್ಬಿಡ್ತಾರೆ. ಸೊ ನಮಗೆ ಬೇಕಾಗಿರೋದು ಅಂಥ ಟೀಮು. ಈಗ ನಮ್ಮ ಭಾರತದ ರಾಜತಾಂತ್ರಿಕತೆ ಬಗ್ಗೆ ಹೇಳ್ತೀನಿ ಕೇಳಿ. ಮೊನ್ನೆ ರಷ್ಯಾ ಯುಕ್ರೇನ್ ವಾರ ಆಯಿತು ನೋಡಿ, ಏನು ಮಾಡೋದು? ಅರ್ಧ ದಿವಸ ರಷ್ಯಾ ಯುಕ್ರೇನ್ ವಾರ ನಿಲ್ಲಿಸಿ ಅಲ್ಲಿ ಹೋಗಿ ಇವರು ನಮ್ಮ ಭಾರತನ ಎತ್ಕೊಂಡ್ಬಂದಿದ್ದಾರೆ. ಅದ್ರ ಜೊತೆಗೆ ಪಕ್ಕ ಪಾಕಿಸ್ತಾನ ಯುಕ್ರೇನ್ ಎತ್ಕೊಂಡ್ಬಂದಿದ್ದಾರೆ, ಗೊತ್ತಾಯ್ತಾ? ಅವರು ದಂಗ್ ಬರ್ಬಿಟ್ಟಿದ್ದಾರೆ. ಇನ್ನು ಮೊನ್ನೆ ಮೊನ್ನೆ ಇನ್ನು 8 ಜನ ಎಕ್ಸ್ ನೇವಿ ಆಫೀಸರ್ಸ್ನ ಮರಣದಂಡನೆ ವಿಧಿಸ್ಬಿಟ್ಟಿದ್ರು, ಅವನ್ನ ಕರ್ಕೊಂಡ್ಬಂದಿದ್ದಾರೆ. ಇಂಥ ತಾಕತ್ ಬೇಕ್ರಿ. ಹೋಗ್ಲಿ, ಅದೆಲ್ಲ ಬಿಟ್ಬಿಡಿ, ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಕೇಳಿ. ಜಸ್ಟ್ 60 ವರ್ಷಕ್ಕಿಂತ ಮುಂಚೆ ಆಗಿದ್ದ ಅಭಿವೃದ್ಧಿಗೂ ಈ ಕಳೆದ 10 ವರ್ಷದಲ್ಲಿ ಆಗಿದ್ದ ಅಭಿವೃದ್ಧಿಗೂ ನೋಡ್ಕೊಳ್ಳಿ, 10 ಪಟ್ಟು ಜಾಸ್ತಿ ಆಗಿದೆ ಜಸ್ಟ್ 10 ವರ್ಷದಲ್ಲಿ. ಹಳ್ಳಿಗಳೇಗಾಗಿದ್ದಾವೆ, ಪ್ರತಿ ಮನೆ ಮನೆ ಮುಂದೆನೂ ಸಿಮೆಂಟ್ ರೋಡು, ಜಲ್ ಜೀವನ್ ಮಿಷನ್, ನೀರು, ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಸಿಕ್ಕಿದೆ. ಎಲ್ಲರೂ UPನಲ್ಲಿ ಅಲ್ಲೇ ತರಕಾರಿ ಮಾರೋ UPನಲ್ಲಿ ಪೇಮೆಂಟ್ ಮಾಡ್ತಾ ಇದ್ದಾನೆ. ಆಮೇಲೆ ಮೊದಲು ಡೇಟಾ ಎಷ್ಟಿತ್ತು ರೀ? 2 GB data ಎಷ್ಟಿತ್ತು? 200 ರೂಪಾಯಿ ಕೊಟ್ಟು ತೊಗೊತಾ ಇದ್ವಿ. ಈಗ 1 GB data ಬರೀ 5 ರೂಪಾಯಿ ಸಿಗ್ತಾ ಇದೆ. ಬಡವ್ರ ಮಕ್ಕಳ ಹತ್ರ ಲ್ಯಾಪ್ಟಾಪ್ ಇದ್ದಾರೆ, ಎಲ್ಲರೂ ಕ್ಲಾಸ್ ಕೇಳ್ತಾರೆ. ಸೊ ಅಂಥ ಟ್ರಾನ್ಸ್ಫಾರ್ಮೇಷನ್ ಹಳ್ಳಿಲಾಗಿದೆ. ಆಮೇಲೆ ಇನ್ನೊಂದು 100% ರೂರಲ್ ಎಲೆಕ್ಟ್ರಿಫಿಕೇಶನ್ ಆಗಿದೆ. ಈಗ ನೋಡಿ, ಇದು ನಾನು ಅದಕ್ಕೆ ಹೇಳ್ತಾ ಇರೋದು, ಇದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ, ದೇಶದ ಎಲೆಕ್ಷನ್ ಅಂತ ಹೇಳ್ಬಿಟ್ಟು. ನಾರ್ತ್ ಈಸ್ಟರ್ನ್ ಸ್ಟೇಟಲ್ಲಿ ಹಳ್ಳಿ ಹಳ್ಳಿಗಳು ಎಷ್ಟೋ ಕಿಲೋಮೀಟರ್ ದೂರ ಇದೆ, ಬೆಟ್ಟ ಬೆಟ್ಟದ ಮೇಲೆ ಕಂಬಗಳು ಹಾಕಿ ಎಲೆಕ್ಟ್ರಿಫಿಕೇಶನ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಮೋದಿ ಬೇಕು ಅಂತ ಹೇಳ್ತಾರೆ. 2014ರಲ್ಲಿ ನಮ್ಮ ದೇಶದ ಆರ್ಥಿಕತೆ 11ನೇ ಸ್ಥಾನದಲ್ಲಿತ್ತು, ಈಗ 3ನೇ ಸ್ಥಾನಕ್ಕೆ ಬಂದಿದ್ದೀವಿ. 4 ಟ್ರಿಲಿಯನ್ ಎಕನಾಮಿ ದಾಟಿದೆ. ನಮ್ಮ ಮೋದಿಯವ್ರ ಪ್ರಕಾರ ಇವಾಗ 2047ಗೆ 100 ವರ್ಷ ಇಂಡಿಪೆಂಡೆನ್ಸ್ ಆದಾಗ ನಮ್ಮ ಭಾರತ ಸೂಪರ್ ಪವರ್ ಆಗಬೇಕು ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಹೆಜ್ಜೆ ಆಗ್ತಾ ಇದೀವಿ. ಮೋದಿಗೆ ಮಕ್ಕಳು ಮೊಮ್ಮಕ್ಕಳು ಯಾರು ಇಲ್ಲ. ಅವರು ದಿನದ 24 ಗಂಟೆ ದೇಶಕ್ಕೋಸ್ಕರ ಕೆಲಸ ಮಾಡ್ತಾರೆ. ಅವರು ದೇಶದ ಪೂಜಾರಿ. ಅಂಥವ್ರಿಗೆ ನಮ್ಮ ಓಟು.